Welcome to Mobile Tech in Kannada. Subscribe to this channel.
Mobile Tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹಾಯ್, ಹಲೋ, ನಮಸ್ಕಾರ. Mobile tech in Kannada YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, mobile tech in Kannada ವೀಕ್ಷಿಸುತ್ತಿರುವ ನನ್ನೆಲ್ಲ ಸ್ನೇಹಿತರಿಗೂ ಸಂವಿಧಾನದ ದಿನದ ಹಾರ್ದಿಕ ಶುಭಾಶಯಗಳು. ನನ್ನೆಲ್ಲ ಸ್ನೇಹಿತರಿಗೂ ಸಂವಿಧಾನ ದಿನದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಹಿಂದಿನ ಈ ವಿಡಿಯೋದಲ್ಲಿ ನಾನು ನಿಮಗಾಗಿ ಒಂದು ಹೊಸ ಹೊಸ ಅಪ್ಲಿಕೇಶನನ್ನು ಪರಿಚಯ ಮಾಡಿಕೊಡಲಿಕ್ಕೆ ಬಂದಿದ್ದೇನೆ ಸ್ನೇಹಿತರೆ. ಇದು ಕೂಡ ನಿಮಗೆ ಯೂಸ್ ಆಗುವಂಥ ಒಂದು ಹೊಸ ಹೊಸ ಒಂದು ಅಪ್ಲಿಕೇಶನ್ ಆಗಿದೆ ಸ್ನೇಹಿತರೆ. ಈ ಅಪ್ಲಿಕೇಶನ್ ಯಾವುದು ಅಂತ ನೀವು ತಿಳ್ಕೋಬೇಕು ಅನ್ನೋದಾದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ನಿಮಗೆ ವಿಡಿಯೋ ಸಂಪೂರ್ಣವಾಗಿ ನೋಡಿದ್ರೆ ವಿಡಿಯೋ ಬಗ್ಗೆ ಫುಲ್ ಡೀಟೇಲ್ ಎಲ್ಲ ಗೊತ್ತಾಗ್ಬಿಡುತ್ತೆ. ಅದಕ್ಕಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೂ ಲೈಕ್ ಮಾಡಿಲ್ಲ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ ವಿಡಿಯೋಗೆ. ಈ ವಿಡಿಯೋ ನಿಮಗೆ ಲೈಕ್ ಮಾಡೋದ್ರಿಂದ ನಮಗೂ ಕೂಡ ವಿಡಿಯೋಗಳನ್ನು ಮಾಡೋದಕ್ಕೆ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ ಸ್ನೇಹಿತರೆ. ಓಕೆ, ಹಾಗಾದರೆ ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಹಾಗಾದರೆ ನಾವು ಆ ಆ್ಯಪ್ನ ಹುಡ್ಕೋದಕ್ಕೆ ಪ್ಲೇಸ್ಟೋರ್ಗೆ ಹೋಗೋಣ.
Back. Recents. Home button. Home screen page 2 of 2. One UI home. App screen page 3 of 4. Flipper and pager. Page 2 of 4. Aiming up. Page 1 of 4. Notes. Get music. Calendar. Settings. Clock. Gallery. Camera. Phone. Netflix. Facebook. Store. Members. Play Store. Play Store.
Okay, ಪ್ಲೇಸ್ಟೋರ್ಗೆ ಬಂದ ನಂತರ ಇಲ್ಲಿ
Inverse AI. Video merger. Joiner. Trimmer.
ನೋಡಿ ಸ್ನೇಹಿತರೆ, video merger, joiner, trimmer. ಇದು ಟ್ರಿಮ್ ಕೂಡ ಮಾಡ್ಬೋದಂತೆ, ನೋಡೋಣ ಯಾವ ಥರ ವರ್ಕ್ ಆಗುತ್ತಂತ. ಓಕೆ, ನಾನು ಹಾಗಾದರೆ ಈ ಆ್ಯಪ್ನ ಇನ್ಸ್ಟಾಲ್ ಮಾಡಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ.
Inverse AI. Contains ads. In-app. Average rate. 26. Content rating rate. 26 MB.
Okay, 26 MB ಇದೆ, ಡೌನ್ಲೋಡ್ ಮಾಡೋಣ.
Content rating. Content rate. Install button. Install. Install button. Navigate up button.
ಓಕೆ, ಇನ್ಸ್ಟಾಲ್ ಆಗ್ತಾಯಿದೆ. ಇನ್ಸ್ಟಾಲ್ ಆಗೋವರೆಗೆ ವೇಟ್ ಮಾಡೋಣ ಸ್ನೇಹಿತರೆ. ಇನ್ಸ್ಟಾಲ್ ಆಗೋವರೆಗೆ ಇನ್ನು ನಾನು ಮತ್ತೊಂದು ಸಲ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ, ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಮತ್ತು ಎಲ್ಲ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನಮ್ಮದು
10%. More options. Button.
ಇನ್ನೊಂದು YouTube channel S Niranjan Kannada technology, ಆ ಚಾನಲಲ್ಲೂ ಕೂಡ ನಾವು ಬರ್ತಾ ಇರ್ತೇವೆ. ನಮ್ಮ ನಿರಂಜನ್ ಅವರು ಆ ಚಾನಲ್ನ ನಡೆಸ್ತಾ ಇರ್ತಾರೆ. ಆ ಚಾನಲಲ್ಲೂ ಕೂಡ ಅವರು ಆ್ಯಪ್ಸ್ ಆ್ಯಂಡ್ ಸ್ಕ್ರೀನ್ ರೀಡರ್ ಬಗ್ಗೆ ಮತ್ತು ವಾಟ್ಸಪ್ ರಿಲೇಟೆಡ್ ಇನ್ನೂ ಯಾವ್ದಾದ್ರು ಸೋಷಿಯಲ್ ಮೀಡಿಯಾ ನೆಟ್ವರ್ಕ್ ರಿಲೇಟೆಡ್ಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳನ್ನು ಅವರು ಕೂಡ ತರ್ತಾ ಇರ್ತಾರೆ. ದಯವಿಟ್ಟು ಆ ಚಾನಲ್ ಕೂಡ ಸಪೋರ್ಟ್ ಮಾಡಿ. ಹಾಗೆ mobile tech in Kannada ಈ ಎರಡು ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೀವು ಎರಡು ಚಾನಲ್ನ ಸಪೋರ್ಟ್ ಮಾಡಿದ ನಂತರ ಹಾಗೆಯೇ ನೋಟಿಫಿಕೇಷನ್ ಆಲ್ ಬಟನನ್ನು ಒತ್ತಿ ಸ್ನೇಹಿತರೆ. ನೋಟಿಫಿಕೇಷನ್ ಆಲ್ ಬಟನನ್ನು ಒತ್ತಿದ ಮೇಲೆ ನಾವು ಏನೇ ಒಂದು ಚಾನಲ್ಗಳಲ್ಲಿ ಯಾವುದೇ ಒಂದು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದಾಗ ಅದು ನಿಮಗೆ ನೋಟಿಫಿಕೇಷನ್ ಅನ್ನೋದು ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ ಸ್ನೇಹಿತರೆ. ಹಾಗಾದರೆ ಯಾಕೆ ತಡ, ನಾವು ಆ್ಯಪ್ ಇನ್ಸ್ಟಾಲ್ ಆಗಿದೆ ಇಲ್ವೋ ಅಂತ ನೋಡೋಣ ಬನ್ನಿ.
In progress. Progress bar.
Okay, install ಆಗ್ತಾಯಿದೆ.
Video merger. Joiner. Trimmer.
Okay, ನೀವೆಲ್ಲ ಈ ಎರಡು ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಪ್ನ ಓಪನ್ ಮಾಡ್ತಾ ಇದ್ದೀನಿ.
Inverse AI. Contains ads. Inverse AI. More options. Button. Video. Inverse AI. In-app purchases. Open. Button. In-app purchases. Contains ads. Inverse AI. Video merger. Joiner. Trimmer.
Okay, joiner trimmer ಇದು ಡೆವಲಪ್ ಇವ್ರ ಕಡೆಯಿಂದ ಬರ್ತಾಯಿದೆ.
Inverse AI. Contains ads. In-app. Uninstall. Open. Button.
Okay, open ಮಾಡೋಣ ಸ್ನೇಹಿತರೆ. ಓಪನ್ ಮಾಡಿ ಏನೇನಿದೆ ಅಂತ ನೋಡೋಣ ಬೇಗ ಬೇಗ.
Video merger. Allow video merger to send you notifications. Don't allow. Button. Allow.
Allow ಕೊಡೋಣ.
Video merger.
Okay, allow ಕೊಟ್ಟಿದ್ದೀವಿ. ಈಗ ನೆಕ್ಸ್ಟ್ ಏನು ಕೇಳುತ್ತೆ ನೋಡೋಣ.
Video merger. Unlabeled. Button.
Okay,
Video merger. Unlabeled. Merger. Outputs.
ಅಷ್ಟೇ ಸ್ನೇಹಿತರೆ. ಇದಕ್ಕೆ ನಾವು ಮರ್ಚರು ಇದೆ, ಔಟ್ಪುಟ್ಸು ಇದೆ.
Merger.
ನೋಟಿಫಿಕೇಷನ್ಗಷ್ಟೇ ಅಲೋ ಕೊಟ್ಟರೆ ಸಾಕು ನಾವು.
Outputs. More tools. Outputs. Merger.
Merger
Unlabeled. Button.
Video merger. Unlabeled button. Merger.
Okay, merger. ಇದರಲ್ಲಿ ನಾವು ಇದು video merger ಅಂತ ಅಪ್ಲಿಕೇಶನ್ ಹೆಸರು. ಈ ಅಪ್ಲಿಕೇಶನ್ ಅನ್ನೋದು ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅಲ್ಲಿ ಹೋಗಿ ಕೂಡ ನೀವು ಇನ್ಸ್ಟಾಲ್ ಮಾಡ್ಕೋಬೋದು. ಪ್ಲೇಸ್ಟೋರಲ್ಲಿ ಬೇರೆ ಬೇರೆ ಆ್ಯಪ್ಗಳೆಲ್ಲ ಸಿಗ್ತವೆ. ಇಷ್ಟೊಂದು ಸ್ವಲ್ಪ ಈ ಆ್ಯಪ್ ಸಿಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಈ ಆ್ಯಪನ್ನು ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಅಲ್ಲಿ ಹೋಗಿ ನೀವು ಇನ್ಸ್ಟಾಲ್ ಮಾಡ್ಕೋಬೋದು. ಅಥವಾ ನಾವು ವಿಡಿಯೋ ಆದ ನಂತರ ಈ ಆ್ಯಪ್ನ ಟೆಲಿಗ್ರಾಮ್ ಕೂಡ ಹಾಕಿರ್ತೇವೆ. ಈ APKನ ನೀವು APKನಾದರೂ ಇನ್ಸ್ಟಾಲ್ ಮಾಡ್ಕೋಬೋದು, ಅಥವಾ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಆ್ಯಪ್ ಕೂಡ ಇನ್ಸ್ಟಾಲ್ ಮಾಡ್ಕೋಬೋದು. ಓಕೆ,
Outputs. Merger.
ಇದು video merger app. ಇದರಲ್ಲಿ
Outputs. More tools. Outputs. Merger. Unlabeled button.
Okay, ಇಲ್ಲೊಂದು ಅನ್ಲೇಬಲ್ ಬಟನ್ ಇದೆ,
Video merger. Unlabeled button. Merger.
Merger ಇದೆ, Output ಇದೆ, More tool.
Outputs. More tools. Detected. Icon. Close button.
Okay,
Video compressor and list.
ಇದು compressor, noise reducer, photo editor, ಇವೆಲ್ಲ ಆಮೇಲೆ ನೋಡೋಣ ಸ್ನೇಹಿತರೆ.
Noise reducer. Photo editor.
ಫಸ್ಟಿಗೆ ನಾವು
Detected. Icon. Menu button. Video merger. Detected. Icon. Menu button. Video merger. Detected. Icon. Menu button.
ಮೆನ್ಯುವಲ್ ಏನಿದೆ ನೋಡ್ಕೊಂಬರೋಣ. ಮೆನ್ಯುವಲ್ ಒಂದು ಸಲ
Video merger. Version -10.1.0 V77. Feedback.
Feedback ಇದೆ.
Enable background processing.
Enable background processing,
EOS version.
iOS version, rate ಇಷ್ಟಿದೆ.
Rate. Video merger. Version -10.1. Feedback. Enable background processing. Enable running on background. Cancel button. Continue button. Cancel button.
ಇದೇನಂತ ನೋಡೋಣ.
Continue. Optimize battery usage.
Okay, ಇದು ಬ್ಯಾಟ್ರಿ ಯೂಸೇಜ್ನ ಆಪ್ಟಿಮೈಸ್ ಮಾಡಿಸುವಂಥದ್ದು. ದಯವಿಟ್ಟು ಕ್ಷಮಿಸಿ,
Video merger will be able to run in the background. It's denied button. Allow button.
Allow ಕೊಡಿ ಇದನ್ನು.
Video merger. Video merger. Unlabeled button. Merger. Outputs. Merger.
Okay ಸ್ನೇಹಿತರೆ, ಈ ವಿಡಿಯೋ ಮರ್ಚ್ ಇಷ್ಟನ್ನು ನಾವು ನೋಡಿದ್ವಿ. ಈಗ ಮರ್ಚರ್ ಮೇಲೆ ಕ್ಲಿಕ್ ಮಾಡೋಣ. ವಿಡಿಯೋಗಳನ್ನ ಯಾವ ಥರ ಮರ್ಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಇದ್ದೀವಿ.
Outputs. Merger. Allow video merger to access photos and videos on this device.
Okay, allow ಕೊಡೋಣ.
Don't allow. Allow button. Video merger. Select files.
Okay, select files.
Search button. Greater tile button.
Okay ಸ್ನೇಹಿತರೆ, ನೀವು ಸೆಲೆಕ್ಟ್ ಫೈಲ್ ಮೂಲಕ ಆದರೂ ನೀವು ಮರ್ಜ್ ಮಾಡ್ಬೋದು, ಅಥವಾ ಇನ್ನೊಂದು ಕೂಡ ಆಪ್ಷನ್ ಇದೆ, ಆಮೇಲೆ ತೋರಿಸ್ತೀನಿ ಅದನ್ನು.
Sort button.
Okay,
Order button. Selected. Media tab 1 of 3 and list 3 items.
Media,
Folders tab 2 of 3.
Folders, Browse, ಇಲ್ಲಿಂದ ಮೂಲಕ ನಾವು ಇಲ್ಲಿಂದ ಕೂಡ ನಾವು ಮರ್ಜ್ ಮಾಡ್ಕೋಬೋದು.
Browse tab 3 of 3.
ಅಂದರೆ ಒಂದೊಂದೇ ತೊಗೋಬೇಕು. ಇಲ್ಲಿ ನಮ್ಮ ವಿಡಿಯೋ ಶೋ ರೂಟ್ಸ್ ಅಂತ ಇರುತ್ತಲ್ಲ ಸ್ನೇಹಿತರೆ, ಅಲ್ಲಿಗೆ ಕರ್ಕೊಂಡು ಹೋಗುತ್ತೆ ನಿಮಗೆ, ಫೈಲ್ಸ್ಗೆ ಕರ್ಕೊಂಡು ಹೋಗುತ್ತೆ. Okay, Next ನೋಡೋಣ.
Unlabeled out of list. 00136 199.15 MB. Row 1, column 1, and grid 2 rows, 3 columns.
okay ಸ್ನೇಹಿತರೆ, ಇಲ್ಲಿ ನಾನೊಂದು ಸಣ್ಣ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನೊಂದು ಸೆಲೆಕ್ಟ್ ಮಾಡ್ತಿದ್ದೀನಿ. ಓಕೆ, ಸೆಲೆಕ್ಟ್ ಆಯಿತು. ಸೆಲೆಕ್ಟ್ ಆಗಿದ್ದು ನಿಮಗೆ ಸೆಲೆಕ್ಟೆಡ್ ಅಂತಲೂ ತೋರಿಸೋದಿಲ್ಲ.
Unlabeled button. 00136 199.15 MB.
Okay, select ಆಗಿದೆ. ನೆಕ್ಸ್ಟ್ ವಿಡಿಯೋ ನಾವೊಂದು 3 ಫೈಲ್ಸ್ ಆದರೂ ಸೆಲೆಕ್ಟ್ ಮಾಡ್ಕೋಬೇಕು ವಿಡಿಯೋ ಮರ್ಚ್ ಆಗಬೇಕು ಅಂತ ಅನ್ನೋದಾದರೆ.
Detected. Icon. Tick button.
ನಾನು ನೆಕ್ಸ್ಟ್ ವೀಡಿಯೋನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನಾನೊಂದು ಸಣ್ಣದು ಯಾವುದೋ ಒಂದು ವೀಡಿಯೋ ಒಂದು ಮಾಡಿಟ್ಕೊಂಡಿದ್ದೆ, ಈಗ ಅದನ್ನು ನಾನು ಸೆಲೆಕ್ಟ್ ಮಾಡಿ ನಿಮಗೆ ತೋರಿಸಿದ್ದೀನಿ.
00015 10.04 MB. Column 2.
Okay, ಇದನ್ನೊಂದು ಸೆಲೆಕ್ಟ್ ಮಾಡ್ತೀನಿ.
Unlabeled button. 00034 23.56 MB. Column 3.
Okay, ಇದನ್ನೊಂದು ಸೆಲೆಕ್ಟ್ ಮಾಡ್ತಾಯಿದ್ದೀನಿ, 34 ಸೆಕೆಂಡ್ಸ್ದು. ಆಯ್ತು, ಇಷ್ಟೇ. ನಾನು ಮತ್ತೆ ಸೆಲೆಕ್ಟ್ ಮಾಡಿದ ಮೇಲೆ ನಾನು ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Detect 0 detect 0 detect browse folders tab selected order sort button greater top search button navigate up button next button.
Okay, next ಅಂತ ಸಿಕ್ಕಿದೆ ನೋಡಿ.
Please wait. Video merger button. Video merger merge. System sound high play 0 3.8. Detected. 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 136 0.0. Trim duration 1 130. Music. Sequential. Scale. Resolution. Quality. Speed. Format.
Okay, Video play ಆಗಿದೆ. ಈಗ
Frame rate. Detected. Detected. Unlabeled button. Unlabeled. Detected. Recording detected. Icons. Video merger. Merge. Seconds. Stop recording button.
Merge ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Enter a file name.
Okay, merge ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Recording merging speed 7 seconds. Selected. Default radio button. Unlabeled button. Button. Speed. Size. Not selected. Fast radio button. Data. Unlabeled button. Speed. Size. Save in. Selected. Internal slash storage slash emulate. Not selected. Custom load. You can select folder. Unlabeled button. Cancel button. Start button. Video merger.
Okay ಸ್ನೇಹಿತರೆ, ಅಲ್ಲಿ ಸೆಲೆಕ್ಟ್ ಮಾಡಿದ ಮೇಲೆ ವಿಡಿಯೋ ಪ್ಲೇ ಆಗುತ್ತೆ. ವಿಡಿಯೋ ಪ್ಲೇ ಆದಮೇಲೆ ಸ್ಟಾರ್ಟ್ ಅಂತ ಬಂತು ನೋಡಿ ಸ್ನೇಹಿತರೆ. ನನಗೆ ಅಲ್ಲಿ ನೀವು ವಿಡಿಯೋ ಸೆಲೆಕ್ಟ್ ಮಾಡಿದ ನಂತರ ಮರ್ಚ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದಾದಮೇಲೆ ನಮ್ಮ ವಿಡಿಯೋ ಎಲ್ಲ ಪ್ಲೇ ಆಗಿರುತ್ತೆ. ಅದಾದಮೇಲೆ ಸ್ಟಾರ್ಟ್ ಅಂತ ಸಿಗುತ್ತೆ ನಿಮಗೆ. ಸ್ಟಾರ್ಟ್ ಅಂತ ಸಿಕ್ಕಿದ್ರೆ ಮರ್ಚಿಂಗ್ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ.
16% progress bar.
ಮರ್ಜ್ ಆಗ್ತಾಯಿದೆ ವಿಡಿಯೋ.
21.37%.
ಸ್ನೇಹಿತರೆ, ನಾನು ಕೆಲವೊಂದು ಇನ್ಸ್ಟಾಗ್ರಾಮ್ ಮತ್ತು ಶೇರ್ ಚಾಟಲ್ಲಿ ಡೌನ್ಲೋಡ್ ಮಾಡ್ಕೊಂಡಿದ್ದೇನೆ. ಅದಕ್ಕಾಗಿ ನಿಮ್ಗೆ ಮರ್ಚ್ ಆಗಿದೆ ಅಂತ ತೋರಿಸ್ತೀನಿ ಅಷ್ಟೇ. ನಾನು ವೀಡಿಯೋಗಳನ್ನ ಪ್ಲೇ ಮಾಡಿ ತೋರಿಸೋದಿಲ್ಲ ಅವು ಮರ್ಚಾಗಿರೋವು. ಯಾಕೆಂತಂದರೆ ಅಲ್ಲಿ ಬೇರೆದಿದೆ, ಅದಕ್ಕಾಗಿ ಕಾಪಿರೈಟ್ ಬರುವಂಥ ಇಶ್ಯೂ ಇದೆ. ಅದಕ್ಕಾಗಿ ನಾನು ಪ್ಲೇ ಮಾಡಿ ನಿಮಗೆ ತೋರಿಸಲ್ಲ. ಯಾವ ಥರ ಮರ್ಚ್ ಆಗುತ್ತೆ ಅಂತ ಮಾತ್ರ ನಾನು ತೋರಿಸ್ತೀನಿ. ಹಾಗೆ ಮರ್ಚು ಆಗಿದ್ದನ್ನು ಎಲ್ಲಿ ಸೇವ್ ಆಗಿದೆ ಅಂತ ಮಾತ್ರ ನಾನು ನಿಮ್ಗೆ ತೋರಿಸ್ತೀನಿ. ಇನ್ನೂ ಏನೇನು ಆಪ್ಷನ್ ಇದೆ ಅಂತ ಹೋಗಲಿ ನೋಡ್ಕೊಂಬರೋಣ. ಹಾಗಾದರೆ ಮರ್ಚ್ ಆಗಲಿ ಇದು.
Processing 1. Total 3.
ನೋಡಿ, ಟೋಟಲ್ 3.
Cancel button.
Cancel ಮಾಡ್ಬೋದು.
59.17%. 60% progress bar.
60% ಆಯಿತು.
61.48%.
ಅಷ್ಟೇ ಸ್ನೇಹಿತರೆ, ಮರ್ಜ್ ಮಾಡೋದು ಈಸಿನೇ. ಇದರಲ್ಲಿ ಅಷ್ಟೊಂದೇನು ಕಷ್ಟ ಏನಿಲ್ಲ ನಮಗೆ, ಈಸಿಯಾಗಿಯೇ ಮರ್ಜ್ ಮಾಡ್ಬೋದು. ಚೆನ್ನಾಗಿದೆ ಅಪ್ಲಿಕೇಶನು. ಯೂಸ್ ಮಾಡೋರು ಏನಾದರೂ ನೀವು ಇಂಥ ವೀಡಿಯೋಗಳನ್ನ ಏನಾದರೂ ಮರ್ಚಿಂಗ್ ಮಾಡೋದ್ರ ಅಪ್ಲಿಕೇಶನ್ ಏನಾದರೂ ನೀವು ಹುಡುಕ್ತಾ ಇದ್ದರೆ ದಯವಿಟ್ಟು ಈ ವಿಡಿಯೋನ ಈ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡೋಣ ಎಷ್ಟು ಪರ್ಸೆಂಟ್ ಆಗಿದೆ ಅಂತ.
94% progress bar.
Okay, 94 ಆಗುತ್ತೆ.
94.9%. Slash storage slash emulated slash 0 slash movie slash video merger slash merged underscore video dot mp4.
okay
The best we can get. The best we can get.
Okay, add ಬಂದಿದೆ ಇಲ್ಲಿ.
Unlabeled button. Unlabeled button. Unlabeled button.
ಒಂದೇ ನಿಮಿಷ ಸ್ನೇಹಿತರೆ, ಈ ಆ್ಯಡ್ನ ನಾವು ಬ್ಯಾಕ್ ಮೂಲಕ ಕ್ಲೋಸ್ ಮಾಡಿದರೆ ನಮಗೆ ಒಂಥರ ಮರ್ಚಿಂಗ್ ಸಕ್ಸಸ್ಫುಲ್ ಅಂತ ಹೇಳುತ್ತೆ ನೋಡಿ ಇಲ್ಲಿ.
Back button. Window navigation bar. Video merger. Save to. Selected slash storage slash save to. Video merging successful.
ನೋಡಿ, ವಿಡಿಯೋ ಮರ್ಚಿಂಗ್ ಸಕ್ಸಸ್ಫುಲ್ ಅಂತ ಹೇಳ್ತು ಈಗ.
Save to. Selected slash storage slash emulated slash 0 slash movie slash video merger slash merged underscore video dot mp4.
Okay,
Resolution.
Resolution
720 x 1280.
Okay.
Ratio. 916. Size. 14.83 MB. Play button.
Play ಮಾಡ್ಬೋದು. ನಾನೀಗ ಸದ್ಯಕ್ಕೆ ಪ್ಲೇ ಮಾಡಲ್ಲ.
Feedback button.
Feedback Share ಕೂಡ ಮಾಡ್ಬೋದು.
Share button. Done button.
Done ಕೊಡ್ತಾಯಿದ್ದೀನಿ
Video merger.
ಸ್ನೇಹಿತರೆ. ನಾನು ಯಾವುದಕ್ಕೆ ಪ್ಲೇ ಮಾಡಿಲ್ಲ ಅಂತ ನಿಮಗೆಲ್ಲ ಗೊತ್ತಾಗಿರುತ್ತೆ ಸ್ನೇಹಿತರೆ.
Video merger. Unlabeled button.
Merger. Outputs.
Okay, ಇಷ್ಟೇ. ಈಗ ಮರ್ಚಾಗಿರೋದು ಎಲ್ಲಿ ಸೇವ್ ಆಗುತ್ತೆ ಅಂತ ನೋಡೋಣ. ಈಗ ನಾನು File ಒಳಗೆ ಹೋಗ್ತಾ ಇದ್ದೇನೆ ಈಗ.
Back. Recents. Button. Home. Button. Home screen page 2 of 2. One UI home. App screen page 1. Page 1 of 4. Page 1 of 4. Store. Members. Play Store. Folder. Google. Samsung. Folder. Folder open. Add apps. Folder. Cup. Smart thing. Voice recorder. My files. My files.
Okay, file
More options. 1 new file. 1 minute ago. 20, 43 minutes of 46 minutes ago. 51.
ನೋಡಿ ಸ್ನೇಹಿತರೆ, ಇಲ್ಲಿ
40. 43, 28 minutes. 1 minute ago. 1 new file added recently. New notification. Heading. Out of list.
Notification ಥರ ಬರುತ್ತೆ. ಮರ್ಚಾಗಿರೋದು ನಮ್ಗೆ ಆಲ್ರೆಡಿ ಇಲ್ಲಿ ನೋಟಿಫಿಕೇಷನ್ ಅನ್ನೋದು ಬಂದಿದೆ.
1 minute ago. Merged underscore video dot mp4. 1 of 9. And list. 9 items.
ಹಾಂ, ಬಂದಿದೆ. ಈಗ ಸೇವ್ ಆಗಿದೆಯೋ ಇಲ್ಲ ನೋಡೋಣ ಒಂದ್ಸಲ.
20, 43 minutes of 46 minutes ago. 59 hours ago. What is need? Categories. Images. Videos. Audio file. Videos. Videos. Folder view. Search. More op. Go to my file. Videos. 206. Date. Descending. Button. Merged underscore video dot mp4. Row 2. Column 1.
ನೋಡಿ, ಸೇವ್ ಆಗಿದೆ ನೋಡಿ ಸ್ನೇಹಿತರೆ. ಮರ್ಚಿಂಗ್ ಅನ್ನೋದು ಇಲ್ಲಿ ಮರ್ಜ್ಡ್ ಅಂಡರ್ಸ್ಕೋರ್ ವಿಡಿಯೋ ಅಂತ ಇಲ್ಲಿ ಸೇವ್ ಆಗಿದೆ.
Descending. But merged underscore video dot mp4. Row 2. Column 1.
ಇದೆ ನೋಡಿ ಸ್ನೇಹಿತರೆ.
20241126. Merged underscore video dot mp4. Column 1.
Okay, ಇಷ್ಟೇ ಸ್ನೇಹಿತರೆ, ಮರ್ಜ್ ಮಾಡೋದು ತುಂಬ ಈಸಿನೇ.
Back button.
ನೀವು ಯಾವುದೇ ಒಂದು ವಿಡಿಯೋಗಳನ್ನು ಕೂಡ
Out of my files. Back button. Out of One UI home.
ಯಾವುದೇ ಒಂದು ವಿಡಿಯೋಗಳನ್ನು ಕೂಡ ಮರ್ಜ್ ಮಾಡ್ಬೋದು ಇದರಲ್ಲಿ. ನಿಮಗೆ ಯಾವುದೇ ಒಂದು ಆ್ಯಪ್ನ ಹುಡುಕ್ತಾ ಇದ್ದರೆ ನೀವು ಈ ಆ್ಯಪು ಸ್ವಲ್ಪ ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನೂ ಯಾವುದಾದ್ರೂ ಅಪ್ಲಿಕೇಶನ್ ಬಂದರೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಆ ಆ್ಯಪ್ಗೆ ಹೋಗೋಣ, ಮತ್ತು ಏನೇನು ಆಪ್ಷನ್ಸ್ ಇವೆ ನೋಡ್ಕೊಂಬರೋಣ ಬೇಗ ಬೇಗ.
Page 1 of 1. Page 1 of 1. Smart things.
ಒಂದು ನಿಮಿಷ.
Back but folder closed. Store and pager window 1 UI home. Aiming up. Page 3 of 4. Flipgrid. Page 4 of 4. Where is my good store? Auto ET Audio Lab. Share chat. In studio. Video merger. Page 1 of 4. Not video merge. Video merger.
Okay ಸ್ನೇಹಿತರೆ,
More tools. Outputs. Merger.
ಮರ್ಚರನ್ನ ನೋಡ್ಕೊಂಬಂದ್ವಿ.
Outputs. More tools. Detected. Icon. Close button. Detected. Icon. Menu button. Video merger. Unlabeled button. Merger. Outputs. Detected. Icon. Menu. Video merger. Unlabeled button. Merger. Unlabeled button.
ಇಲ್ಲೊಂದು ಅನ್ಲೇಬಲ್ ಬಟನ್ ಇದೆ, ಇದನ್ನಂತೂ ನೋಡೋಣ.
Video merger. Page video merger. Unlimited access for all features. Page 3 of 4. Page 4 of 4.
okay, ಇದು ಒಂದು ನಿಮಿಷ.
Page 1 of 4. Page. No ads. Unlimited access for all features. Page. Page. Tab. Tab. 2 of 4. Page 4 of 4. Page 1 of 4. Tab. 3 of 4. Page 2 of 4. Tab. 4 of 4. 92% off. And list. Selected. Lifetime. One-time purchase. INR 3,952.00. INR 299.00. Page 1 of 4. Page 2 of 4.
Okay, ಇದನ್ನು ಬೇಕಾದರೆ ನೀವು
Page 3 of 4. Page 4 of 4. Back. But. Video merger.
ಕ್ಷಮಿಸಿ ಸ್ನೇಹಿತರೆ, ಅಲ್ಲಿ ಟಾಕ್ ಬ್ಯಾಕು ಡಿಸ್ಟರ್ಬ್ ಮಾಡ್ತಾಯಿತ್ತು, ಅದಕ್ಕಾಗಿ ನಿಮಗೆ ಸ್ನೇಹಿತರೆ ಇದನ್ನು ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಇಲ್ಲೊಂದು
Merger. Unlabeled button.
ಅಲ್ಲ ಅನ್ಲೇಬಲ್ ಬಟನ್ ಅಂತ ಬರುತ್ತಲ್ಲ ಸ್ನೇಹಿತರೆ, ಇಲ್ಲಿ ಎಷ್ಟು ನೀವು ಲೈಫ್ ಟೈಮ್ ಪರ್ಚೇಸ್ ಮಾಡ್ಬೋದು ಅಥವಾ ವೀಕ್ಲಿಗಾದರೂ ಪರ್ಚೇಸ್ ಮಾಡ್ಬೋದು. ಅಥವಾ ಫಸ್ಟ್ ಟೈಮ್ ನೀವೇನಾದರೂ ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಈ ಅನ್ಲೇಬಲ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿ, ಆಮೇಲೆ 7 ಡೇಸ್ ಫ್ರೀ ಟ್ರಯಲ್ ಅನ್ನೋದು ಬರುತ್ತೆ ನಿಮಗೆ. 7 days free trial ಅನ್ನೋದು ಅಲ್ಲಿ ಏನೇನು ಫ್ಯೂಚರ್ ಬರುತ್ತೆ ಈ 7 ಡೇಸ್ ತೊಗೊಂಡ್ರೆ. 7 ಡೇಸ್ ಆದಮೇಲೆ ನಿಮಗೆ 99 ರುಪೀಸ್ ಮೇ ಬಿ ಏನೋ ಕಟ್ಟಾಗುತ್ತೆ. ನೀವು ಬೇಕಾದರೆ ನೀವು ಫಸ್ಟ್ ಟೈಮ್ ಯೂಸರ್ ಆಗಿದ್ದರೆ ನೀವು ಟ್ರಯಲನ್ನು ತೊಗೋಬೋದು ಅನ್ಲೇಬಲ್ ಮೂಲಕ ಬಂದ್ಬಿಟ್ಟು. ನಾನು ಟ್ರಯಲನ್ನು ಆಲ್ರೆಡಿ ಯೂಸ್ ಮಾಡಿದ್ದೇನೆ ಸ್ನೇಹಿತರೆ, ಸೆಕೆಂಡ್ ಟೈಮು ನಿಮಗೆ ತೋರಿಸೋದಕ್ಕೋಸ್ಕರ ಇನ್ಸ್ಟಾಲ್ ಮಾಡಿದ್ದು. ಓಕೆ ಸ್ನೇಹಿತರೆ,
Video merger.
Plans ಯಾವ್ಯಾವ ಇದೆ ಅಂತ ಹೇಳೋದಾದರೆ,
Page 2 of 4. Video merger. Unlimited access for all. Page. Instant preview. Page. Selected. Tab 1 of 4. And list 4 items. Page 1 of 4. Tab 2 of 4. Page. Selected. Tab 3 of 4. Tab 4 of 4. 92% off. And list. Page 2 of 4.
Okay.
Selected. Lifetime. One-time purchase. INR 3,952.00. INR 299.00. Page 3 of 4. Page 4 of 4. Page 1 of 4. Page 2 of 4.
ನೋಡಿ, 299
92% off. Monthly 3 days free. INR 152.00. INR 39.00. Page 1 of 4. Page 2 of 4.
ನೋಡಿ, ಇದು 3 days free trial ಇದೆ.
Page 3 of 4. Page 4 of 4. 50% off. Page. Weekly 3 days free. INR 38.00. INR 19.00. Page 2 of 4. Page 3 of 4. Page 4 of 4.
ಒಂದು ಟ್ರಯಲ್ಗಳೆಲ್ಲ ಕೊಡ್ತಾ ಇರ್ತಾರೆ, ನೀವು ಟ್ರೈ ಮಾಡ್ಬೋದು, unlock ಮಾಡ್ಬೋದು.
Page 1 of 4. Unlock now. Button out of list. Page 2 of 4. Page monthly and yearly. Unlock now. Pay monthly and yearly subscriptions automatically. Pay you can cancel subscription any. How to cancel. Page 2 of 4. You can cancel. How to cancel. You can cancel subscription anytime. Page 4 of 4. Page 1 of 4. How to cancel.
ಇಲ್ಲಿ ನಿಮ್ಗೆ cancel ಮಾಡೋದೇನಾದರೂ ಗೊತ್ತಿಲ್ಲ ಅಂತ ಅನ್ನೋದಾದರೆ how to cancel ಮೂಲಕ ನೀವು ಕ್ಲಿಕ್ ಮಾಡ್ಬೋದು.
Page 3 of 4. Page 4 of 4. Page 1 of 4. You can cancel how to cancel. Page 3 of 4. You can cancel subscription any page. How to cancel.
ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ how to cancel ಅನ್ನೋದು ಬರುತ್ತೆ.
Page 1 of 4. Page 2 of 4.
ನಾನು ಬ್ಯಾಕ್ ಬರ್ತಾಯಿದ್ದೀನಿ ಸ್ನೇಹಿತರೆ.
Page. Back. But. Video merger. Showing item 4 of 4.
ಇಲ್ಲಿ ಪೇಜ್ಗಳೆಲ್ಲ ಹೇಳ್ತಾ ಹೋಗುತ್ತೆ ನಾವು ಪರ್ಚೇಸ್ ಮೇಲೆ ಕ್ಲಿಕ್ ಮಾಡಿದರೆ.
Merger. Outputs. Merger.
ಅಲ್ಲಿ ಕೆಲವೊಂದು ಟ್ಯಾಬ್ಗಳು ಬಂದವು ಸ್ನೇಹಿತರೆ. ಅನ್ಲೇಬಲ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅದೇನು ಟ್ಯಾಬ್ಗಳಂತ ನೋಡ್ಕೊಂಬಂದ್ಬಿಡೋಣ.
Unlabeled button.
ಒಂದೇ ನಿಮಿಷ.
Video merger. Video merger. Unlimited access. Page. I, tab 1 of 4. And list 4 items. Page 4 of 4. Selected. Page. Selected. Tab 2 of 4. Select tab. 90. Selected. Lifetime. One time purchase. 94% off. Yearly 7 days free. INR 1976.
Okay,
Back button. Video merger.
ಇದು ಪ್ಲ್ಯಾನ್ಗಳನ್ನ ಸೆಲೆಕ್ಟ್ ಮಾಡುವಂಥದ್ದು. ಟ್ಯಾಬು ಯಾವುದಂತ ಹೇಳಲ್ಲ, ಖಾಲಿ ಟ್ಯಾಬು ಅದು. ಅದಕ್ಕೆ ಖಾಲಿ ಟ್ಯಾಬ್ಗಳೆಲ್ಲ ಅದು ಯಾವುದಂತ ಹೇಳಲ್ಲ, ನಾವು ತಿಳ್ಕೊಬೇಕು. ಅದು ಮೂರ್ನಾಲ್ಕು ಟ್ಯಾಬೇನೆ, ಮೇ ಬಿ ಮೂರ್ನಾಲ್ಕು ಟ್ಯಾಬೇನು ಇರ್ಬೋದು. ಆ ಟ್ಯಾಬ್ಗಳ ಮೂಲಕ ನೀವು ಕ್ಲಿಕ್ ಮಾಡಿ ಪ್ಲ್ಯಾನ್ಗಳನ್ನ ಅಲ್ಲಿ ನೀವು ಬೇಕಾದರೆ ಪ್ರೀಮಿಯಮ್ ಇದನ್ನು ಏನಾದರೂ ಪರ್ಚೇಸ್ ಮಾಡ್ತೀನಿ ಅನ್ನೋದಾದರೆ ನೀವು ಇಲ್ಲಿ ಇದ್ರ ಮೂಲಕ ಇಲ್ಲಿ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ.
Video merger. Detected. I. Outputs. Merger. Unlabeled button. Video merger.
Detected. Outputs. Merger.
Okay ಸ್ನೇಹಿತರೆ, ವಿಡಿಯೋ ಬಗ್ಗೆ ಇಷ್ಟೇ ಇರೋದು. ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಯಾಕಂದರೆ ನೀವು ತಿಳಿಸೋದ್ರಿಂದ ನಮಗೂ ಕೂಡ ಇನ್ನಷ್ಟು ವೀಡಿಯೋಗಳನ್ನು ಮಾಡೋದಕ್ಕೆ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ. ನೀವು ಪ್ರತಿ ಸಂಡೇ ನಮಗೆ ಆ್ಯಪ್ಗಳ ಬಗ್ಗೆ ಏನಾದರೂ ಕ್ವೇರಿಗಳಿತ್ತು ಅಂತಂದರೆ ಯೂಟ್ಯೂಬಲ್ಲೂ ಕೂಡ ನೀವು ಕಾಮೆಂಟನ್ನು ಹಾಕಿ ನಮಗೆ ಕೇಳಿ, ನಾವು ಅದಕ್ಕೆ ಉತ್ತರ ಕೊಡೋಕ್ಕೆ ನಮ್ಮ ಟೀಮೆಲ್ಲ ನಿಮಗೆ ಹೆಲ್ಪ್ ಮಾಡುತ್ತೆ. ನಮ್ಮ ಟೀಮೆಲ್ಲ ನಿಮಗೆ ಅದು ಏನು ಪ್ರಾಬ್ಲಮ್ ಅಂತ ತಿಳ್ಕೊಂಡು ನಮ್ಮ ಟೀಮು ಅದಕ್ಕೆ ಉತ್ತರ ಕೊಡುತ್ತೆ ಸ್ನೇಹಿತರೆ, ಆನ್ಸರ್ ಅನ್ನೋದು ಕೊಡುತ್ತೆ. ಹಾಗಾದರೆ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಮ್ಮೆ ನಿಮಗೆ ಸಂವಿಧಾನ ದಿನದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.